ಹಾಯ್, ಹಲೋ, ನಮಸ್ಕಾರ friends, welcome back to our channel. So friends, ನೀವೆಲ್ಲ ಅಂದ್ಕೊಂಡಿರ್ಬೇಕು ಏನಪ್ಪ ಇವಳು ಇವತ್ತು ಬಂದಿದ್ದಾಳ ಅಂತಂದು. ಏನಿಲ್ಲ ರೀ ಫ್ರೆಂಡ್ಸ, ಭಾಳ ದಿನ ಆಗಿತ್ತು, ಭಾಳ ದಿನದ ಮ್ಯಾಗ ಇವತ್ತು ನಾನು ಈ ವಿಡಿಯೋ ಮಾಡಾಕತ್ತೀನಿ ರೀ. ಸೊ ಭಾಳ ಬೇಸರ ಆಗಿತ್ತು ರೀ ಬಿಟ್ಟಿದ್ಕ ವಿಡಿಯೋನ. ಸೊ ಯಾಕೆ ನಾನು ಕಂಟಿನ್ಯೂ ಮಾಡಲಿಲ್ಲ ವಿಡಿಯೋನ, ಯಾಕಿಲ್ಲ ಅನ್ನೋದು ನಾನು ನಿಮ್ಗೆ ಹಾಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ನೀವೆಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ. ಬಟ್ ಈ ವಿಡಿಯೋ ಎಲ್ಲ ಬಿಡೋಕ್ಕೂ ಒಂದು ಕಾರಣ ಐತ್ರಿ. ಅದೇನು ಕಾರಣ ಅನ್ನೋದು ಮುಂದೆ ನಾನು ಅಪ್ಡೇಟ್ ಕೊಡ್ತೀನಿ ರೀ. ಸೊ ಫ್ರೆಂಡ್ಸ, ಮತ್ತು ಸಮಾಚಾರ ಏನು ಭಾಳ ದಿನ ಆಗಿತ್ತಲ್ಲ ರೀ, ಏನೋ ಮಾತಾಡಲ್ಲ. ನನ್ನ ವಿಡಿಯೋ ನಿಜವಾಗ್ಲೂ ನನಗೆ ಫುಲ್ ಡಲ್ ಆಗಿಬಿಟ್ಟಿದ್ದಾವೆ ರೀ. ನಾನು ಬಿಟ್ಟಿದ್ದಕ್ಕೆ ಏನೋ ನನ್ನ ವ್ಯೂವರ್ಸ್ ಇಲ್ಲ, ಏನಿಲ್ಲ, ನನ್ನ ಸಬ್ಸ್ಕ್ರೈಬರ್ ಇಲ್ಲ, ಏನು ಬಂದು ಕಮೆಂಟ್ ಮಾಡೋಕೂ. ಸೊ ಭಾಳ ಬೇಜಾರಾಯ್ತು. ನನ್ನ ಎಲ್ಲ ಇಷ್ಟು ದೊಡ್ಡ ಫ್ಯಾಮ್ಲಿನ ನಾನು ಮಿಸ್ ಮಾಡ್ಕೊಳಕತ್ತೀನಲ್ಲ, ನಾನು ಎಂಥ ದಡ್ಡಿ ಇರ್ಬೇಕು ಅನ್ನೋದು ನನಗೆ ಒಂಥರ ತಲೆಯಾಗ ಏನೋ ಗುಂಗಿಡ್ದಂಗೆ ಆಗಾಕತ್ತೈತೆ ರೀ. ಅದ್ರ ಸಂಬಂಧ ಸೊ ನಾನು ಯಾಕೆ ಇನ್ನೊಬ್ಬರ ಸಂಬಂಧ ನಾನು ಯಾಕೆ ವೀಡಿಯೋ ಬಿಡಲಿ ಅಂತಂದು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ರೀ. ಮತ್ತು ಎಲ್ರದ್ದು ಊಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ನಮ್ಮದು ಕೂಡ ಊಟ ಆಯಿತು. ಊಟ ಮಾಡಿಕೊಂಡೆ ಸ್ವಲ್ಪ ಅರ್ಬಿ ಇದ್ದು ರೀ, ಅರ್ಬಿ ಹೊಲ್ಯಾಕತ್ತಿದ್ದೆ. ಅರ್ಬಿ ಒಂದು ಎರಡು ಅರ್ಬಿ ಹೊಲಿದೆ ಇಟ್ಟೆ ನೋಡ್ರಿ. ಇನ್ನೂ ರಾಟಿ ಕಡೆನ ಕುಂತಿದ್ದೀನಿ, ಇನ್ನೊಂದು ಎರಡು ಅದಾವು, ಅದನ್ನೊಂದು ಸ್ವಲ್ಪ ಹೊಲ್ಕೊಂಡು ಆಮೇಲೆ ಎದ್ದೇಳ್ತೀನಿ ರೀ. ಆಗಲೇ ಟೈಮ್ 4 ಗಂಟೆ ಆಗೈತೆ ರೀ ಫ್ರೆಂಡ್ಸ. 4 ಗಂಟೆ ನಾನು ವೀಡಿಯೋನ ಶುರು ಮಾಡಿದ್ದೀನಿ ರೀ. ಮತ್ತು ಹಾಗೆ ವಿಡಿಯೋ ಯೂಟ್ಯೂಬ್ ನೋಡ್ತಾ ಇದ್ದೀನಿ ರೀ. ಸರ್ಚ್ ಮಾಡುವಾಗ ಏನೋ ಸೀರೆಗಳ ಜಟಾಪಟಿ ನಡೆದೈತೆ ರೀ. ಏನೂ ಅರ್ಥನೇ ಆಗಲಿಲ್ಲ ರೀ ಫ್ರೆಂಡ್ಸ. ನಾನೇ ಯಾಕಂದರೆ ಇತ್ತೀಚೆಗೆ ನಾನು ಈ ಕೆಲ್ಸದ ಮೇಲೆ ಹೋಗೋ ಸಂಬಂಧ ಜಾಸ್ತಿ ನನಗೆ ವೀಡಿಯೋ ಯೂಟ್ಯೂಬಲ್ಲಿ ವೀಡಿಯೋ ನೋಡೋಕನ ಆಗಲಿಲ್ಲ ರೀ. ಏನೋ ಹಾಗೆ ಕುಂತಿದ್ದೆ, ನೋಡ್ಬೇಕಂತಂದು ನೋಡಿದೆ ರೀ ಫ್ರೆಂಡ್ಸ. ಸೀರೆಗಳ ಏನೋ ಜಗಳ ಹತ್ತಿದ್ರಿ. ಬಟ್ ಜಗಳ ಮಾಡ್ತಾ ಇದ್ದಾರೆ. ಇದರಲ್ಲಿ ಯೂಟ್ಯೂಬ್ದಾಗೂ ಸ್ವಲ್ಪ ಸ್ವಲ್ಪ ರೂಲ್ಸ್ ಇದೆ ರೀ. ಏನೋ ಟರ್ಮ್ ಆ್ಯಂಡ್ ಕಂಡೀಷನ್ ಪ್ರಕಾರ ಇದ್ರಾಗ ನಾವು ಕೆಟ್ಟ ಕೆಟ್ಟ ಪದಗಳನ್ನು ಬೈಬಾರ್ದು ರೀ. ಏನು ಹೊಲಸಾಗಲಿ ಏನೇ ಆಗಲಿ ನಾವು ಚೀರಾಡಬಾರ್ದು. ಜಾಸ್ತಿ ಏನಾದರೂ ಈ ಒಂದು ಸಣ್ಣ ಮಕ್ಕಳದಾಗಲಿ ಎದ್ರದ್ದು ಒಂದು ವಿಚಾರ ತೊಗೊಂಡಿದ್ದು ಯೂಟ್ಯೂಬ್ ಏನು ಮಾಡ್ತೈತೆ ರೀ, ಡಿಲೀಟ್ ಮಾಡೋ ಚಾನ್ಸಸ್ ಇರ್ತೈತಿ. ಆದಷ್ಟು ಫ್ರೆಂಡ್ಸ ಜಗಳ ಆಗ್ತಾಯಿದೆ. ಬಟ್ ಅದನ್ನ ನಾನು ಅಷ್ಟೇನು ಸರಿಯಾಗಿ ನೋಡಿಲ್ಲ ಯಾರ್ದೇನು ಅನ್ನೋದು. ನನಗೆ ಒಬ್ರದ್ದು ಅಷ್ಟೇ ಒಂದು ವೀಡಿಯೋ ಬಂತು, ಅದು ಸರ್ಚ್ ಮಾಡುವಾಗ ನೋಡಿದೆ. ಸೊ ಕೆಟ್ಟ ಪದಗಳನ್ನು ಯಾರೂ ಯೂಸ್ ಮಾಡಬ್ಯಾಡ್ರಿ ಫ್ರೆಂಡ್ಸ. ಯಾಕಂದರೆ ಇದ್ರಾಗ ನೀವು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಮಾಡಿ ಹಾಕಿರ್ತೀರಿ. ಆ ವೀಡಿಯೋಸ್, ಆ ಒಂದು ವೀಡಿಯೋ ನಾವು ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕು ರೀ. ನಾವು ವೀಡಿಯೋ ಮಾಡ್ಬೇಕು, ಅದನ್ನು ಎಡಿಟಿಂಗ್ ಮಾಡ್ಬೇಕು, ಆಮೇಲೆ ಅಪ್ಲೋಡ್ ಮಾಡ್ಬೇಕಂದ್ರೆ ಭಾಳ ಅದಕ್ಕೆ ಮತ್ತೆ ಅದ್ರ ತಕ್ಕಂಗೆ ನಾವು ಥಂಬ್ನೇಲ್ ಹಾಕ್ಬೇಕು, ಆಮೇಲೆ ಟೈಟಲ್ ಹಾಕ್ಬೇಕಂದ್ರೆ ಭಾಳ ಕಷ್ಟನೇ ಐತ್ರಿ. ಯಾವುದು ನಮ್ಗೆ ಕಷ್ಟ ಇದು ಕಷ್ಟ ಇಲ್ಲದೆ ಯಾವುದು ನಮ್ಗೆ ಪ್ರತಿಫಲ ಸಿಗಂಗಿಲ್ಲ ರೀ. ಆದಷ್ಟು ನೀವು ಕೂಡ ಒಂಚೂರು ರೂಲ್ಸ್ ಪ್ರಕಾರ ಒಂಚೂರು ನೋಡ್ಕೊಂಡೆ ಯಾರಾದರೂ ಆಗಲಿ ರೀ, ಬಟ್ ರೂಲ್ಸ್ ಪ್ರಕಾರ ನೋಡಿಕೊಂಡೇ ಚೂರು ಮಾತಾಡಿರಿ. ಯಾಕಂದ್ರೆ ನೀವು ನಾಲ್ಕು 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 ಐದೈದು ವರ್ಷ, ಆರಾರು ವರ್ಷದಿಂದ ಮೊದಲಿಂದಾನೇ ನೀವು ವೀಡಿಯೋಸ್ ಎಲ್ಲ ಮಾಡ್ಕೊತ ಬಂದಿರ್ತೀರಿ. ಬಟ್ ಇದರಿಂದ ಏನೋ ಒಂದು ಕಿಚ್ಚಾಟದಿಂದ ಇವೆಲ್ಲ ನಿಮ್ದೇನೋ ಚಾನಲ್ ಇದು ಮಾಡ್ಕೋಬೇಡ್ರಿ ಫ್ರೆಂಡ್ಸ. ನಾನು ಮಾತಾಡೋದ್ರಾಗ ಏನಾದರೂ ತಪ್ಪಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಆದಷ್ಟು ನಂಗೇನು ಅಷ್ಟು ಗೊತ್ತಿಲ್ಲ, ನಾನು ಗೊತ್ತಿಲ್ಲದೆ ನಾನು ಈ ವಿಡಿಯೋದಾಗ ನಾನು ಒಂಚೂರು ಮಾತಾಡಿದ್ದೀನಿ. ನನ್ಗೆ ಗೊತ್ತಿದ್ದಷ್ಟು ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನನಗಿಂತ ಮೊದಲೇ ನೀವು ಮೊದಲಿಂದಾನೇ ಮಾಡ್ಕೊತ ಬಂದಿದ್ದೀರಿ, ಬಟ್ ನಿಮಗೂ ಗೊತ್ತಿರುತ್ತೆ ಏನು ಎಂತ ಅನ್ನೋದು. ಸೊ ಇಷ್ಟೇ ಹೇಳಿದೆ ರೀ. ಏನಾದರೂ ತಪ್ಪು ಹೇಳಿದೆ ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ್. ಮತ್ತು ನೋಡಿರಿ, ಮತ್ತು ಫ್ರೆಂಡ್ಸ, ಇನ್ನು ಮ್ಯಾಲಿಂದ ನಾನು ವೀಡಿಯೋಸ್ ಎಲ್ಲ ಕಂಟಿನ್ಯೂ ಮಾಡಬೇಕಾ ಇಲ್ವಾ ಅನ್ನೋದು ಕಮೆಂಟ್ ಮಾಡಿ ಮಾಡಿ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಕಮೆಂಟಿಂದ ಯಾರು ಜಾಸ್ತಿ ಕಮೆಂಟ್ ಬಂದಿರ್ತವೆ ಕನ್ನಡ ವ್ಲಾಗಿಂಗ್ ನೀವು ಕಂಟಿನ್ಯೂ ಮಾಡಿರಿ ಅನ್ನೋದು. ಸೊ ಅದನ್ನು ನಾನು ಮುಂದೆ ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ ರೀ. ಬಟ್ ಯಾರ್ದು ಕಮೆಂಟ್ ಬರಲಿಲ್ಲ ಅಂದರೆ ನಾನು ಮುಂದುವರ್ಸಂಗಿಲ್ಲ ರೀ. ಯಾಕಂದರೆ ಯಾರದೇ ಸಪೋರ್ಟ್ ಇಲ್ಲದೆ ಯಾವುದು ಆಗಂಗಿಲ್ಲ ರೀ. ಸಪೋರ್ಟ್ ಇದ್ರೇ ನಾವು ಮುಂದೆ ಹೋಗೋಕ್ಕಾಗೋದು. ಬಟ್ ಅನಿವಾರ್ಯ ಕಾರಣಕ್ಕೆ ನಾನು ಎಷ್ಟು ದಿನ ವೀಡಿಯೋ ಮಾಡೋದು ಬಿಟ್ಟಿದ್ದೆ ರೀ. ಇನ್ಮೇಲೆ ನನಗೂ ಅನಿಸ್ತಾ ಇದೆ, ನಾನು ವೀಡಿಯೋ ಮಾಡೋದು ಬಿಟ್ಟು ಭಾಳ ತಪ್ಪು ಮಾಡಿದೆ. ಎಷ್ಟೋ ತನಕ ನಾನು ಪೇಮೆಂಟ್ ಆದರೂ ತೊಗೊತಿದ್ದೆ, ಅರ್ಧಕ್ಕರ್ಧ ನನ್ನ ಪೇಮೆಂಟು ಇಲ್ಲ ಏನಿಲ್ಲ. ಸೊ ಇಷ್ಟು ದಿನ ನಾನು ಕಷ್ಟಪಟ್ಟು ಒಬ್ಬರ ಕಡೆಯಿಂದ ಎಷ್ಟೋ, ಒಬ್ಬರು ಅಲ್ರಿ ಇಬ್ಬರಲ್ಲ, ಎಷ್ಟೋ ಜನದ ಕಡೆಯಿಂದ ನಾನು ಅನ್ನಿಸ್ಕೊಂಡು ಬೈಸ್ಕೊಂಡು ನಾನು ಯಾಕೆ ಬಿಡಬೇಕು ಅನ್ನೋದು ನನಗೂ ಒಂಥರ ಬೇಜಾರು ಅನ್ನಿಸ್ತು ಫ್ರೆಂಡ್ಸ. ಅವ್ರ ಸಂಬಂಧ ನಾನು ಯಾಕೆ ನನ್ನ ವೀಡಿಯೋಸ್ ಎಲ್ಲ ನನ್ನ ಹ್ಯಾಬಿಟ್ಸ್ ಎಲ್ಲ ಯಾಕೆ ನಾನು ಇದು ಕಳ್ಕೊಲಿ ಅಂತಂದು ನಾನು ಇವತ್ತು ನಿಮ್ಮ ಹತ್ರ ನಾನು ಇದೊಂದು ಕ್ವಶನ್ ಕೇಳ್ತಾ ಇದ್ದೀನಿ ಫ್ರೆಂಡ್ಸ. ಪ್ಲೀಸ್ ಕಮೆಂಟ್ ಮಾಡಿರಿ, ನಾನು ವೀಡಿಯೋಸ್ ಎಲ್ಲ ಕಂಟಿನ್ಯೂ ಮಾಡಬೇಕಾ ಇಲ್ವಾ ಅನ್ನೋದು. ಜಾಸ್ತಿ ಕಮೆಂಟ್ಸ್ ಬಂದರೆ ನಾನು ಮುಂದೆ ನೆಕ್ಸ್ಟ್ ವೀಡಿಯೋನ ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ ರೀ. ಮತ್ತು ಈ ವಿಡಿಯೋದಾಗ ನಾ ಏನಾದರೂ ತಪ್ಪು ಮಾತಾಡಿದ್ರೆ ಸೊ ನಂಗೆ ಕ್ಷಮಿಸ್ಬಿಡ್ರಿ. ಮತ್ತು ನಾನು ಮುಂದಿನ ವೀಡಿಯೋದಾಗ ಅದು ನಿಮ್ಗಳ ಕಮೆಂಟ್ ನೋಡಿ, ನಾನು ನಿಮ್ಗಳ ವಿಡಿಯೋ ನೋಡಿ, ಸಾರಿ, ನಿಮ್ಗಳ <laughs> ಕಮೆಂಟ್ಸ್ ಎಲ್ಲ ನೋಡಿ ನಾನು ಮುಂದಿನ ವೀಡಿಯೋನ ಹಾಕ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.